ನಮಸ್ಕಾರ. ಈಗ ಈ ಶಾಂತಿ ಸಭೆಯನ್ನು ಈ ಮುಂಬರುವಂತಹ ಮೊಹರಮದ ಆಚರಣೆಗೋಸ್ಕರ ಶಾಂತಿ ಸಭೆಯನ್ನು ತಮ್ಮೆಲ್ಲರಿಗೂ ನಾವು ಕರೆ ಕೊಟ್ಟಿದ್ದಕ್ಕೆ ತಾವು ಎಲ್ಲರೂ ಈ ಶಾಂತಿ ಸಭೆಯಲ್ಲಿ ಪಾಲ್ಗೊಂಡಿದ್ದಂತಹ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಮೀಡಿಯಾದವರಿಗೆ ತುಂಬಾ ಹೃದಯದಿಂದ ಸ್ವಾಗತಿಸುತ್ತೇನೆ. ಈ ಮೊಹರಂ ದಿನಾಚರಣೆಯ ಬಗ್ಗೆ ಒಂದೆರಡು ಮಾತನ್ನ ಆಡ್ಬೇಕಂತೇಳಿ ಚನ್ನಿ ಪ್ರಕಾರ ಕೊಡ್ತೇನೆ.
ಅದ್ರದ್ದು ಒಂದು ವಿಶೇಷ ಐತಿ. ಏನು ವಿಶೇಷ ಐತೆ ಅಂದ್ರೆ, ಹಿಂದೆ ನಾವು ಸಣ್ಣರಿದ್ದಾಗ ನಾವು ಕೂಡ ಟೋಲ್ ಹಿಡ್ಕೊಂಡು ಆ ಇದನ್ನ ಅಲೆ ಆಡ್ತಿದ್ವಿ. ಈಗ ಏನಾಗ್ಬಿಡ್ತದೆ, ನಶಿಸಿ ಹೋಗುವಂಥ ಪರಿಸ್ಥಿತಿ ಬಂದೈತಿ. ಅದು ನಮ್ಮ ಈ ಹೈದರಾಬಾದ್ ಕರ್ನಾಟಕದಲ್ಲಿ ಸ್ವಲ್ಪ ಹೆಚ್ಚು ಉಳತ್ತೆ. ನಮ್ಮ ಭಾಗದಲ್ಲಿ ಎಲ್ಲ ಅದು ನಶಿಸಿ ಹೋಗುವಂಥ ಮಟ್ಟಕ್ಕೆ ಮಾತ. ನಮ್ಮಲ್ಲಿ ಸರ್ಸಣ ಅವಾಗ ಒಂದು ಇಪ್ಪತ್ತು ಮೂವತ್ತು ಮಸೂತಿ ಒಳಗೆ ದೇವ್ರು ಕೂರ್ತಿದ್ವು. ಅದ್ರೊಳಗೆ ಈ ನಮ್ಮ ಅದು ಯಾವ ಪೇಟೆಪ್ಪ ನಮ್ಮ ಇವರು ನಿಮ್ಮದು ಐದನೇ ವಾರ್ಡ್ನೊಳಗೆ ವಿಶೇಷವಾಗಿ ಭಾಳ ಅಗ್ರಿ ಅದ್ದೂರಿಯಿಂದ ಆಚರಣೆ ಮಾಡ್ತಿದ್ರು. ಅವಾಗ ನಾವು ಕೂಡ ಅದನ್ನ ಅಗ್ರಿ ನೋಡ್ಕೊಂತ ಭಾಳ ಚಂದ ಇರ್ತಿತ್ತು. ಏನು ಇರ್ತಿತ್ತು ಅಂದ್ರೆ, ಈ ಹಬ್ಬ ಯಾಕೆ ಮಾಡ್ಯಾರ ಅಂದ್ರೆ ನಿಮ್ಗೆ ಒಂದು ವಿಶೇಷ ಹೇಳ್ತೀನಿ. ಈಗ ಜಾತ್ರೆ, ನಾಟಕ, ಈ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಏನು ಇರ್ತಾವ, ಒಬ್ರಿಗೊಬ್ರು ಸಂಘಟನೆ ಆಗಲಿ, ಒಬ್ರಿಗೊಬ್ರು ವೈಮನಸ್ಸುಗಳನ್ನು ಬಿಟ್ಟು ಎಲ್ಲರೂ ಒಂದಾಗಲಿ ಅಂತ ತಿಳ್ಕೊಂಡು ಈ ಜಾತ್ರೆ ಮತ್ತು ಉಳಿದ ಎಲ್ಲ ಇದ್ರೊಳಗೂ ಇದೊಂದು ಮೊಹರಂ ಹಬ್ಬ. ಇದೊಂದು ಮೊಹರಂ ಹಬ್ಬ ಅಂದ್ರೆ ಈ ಹಬ್ಬದೊಳಗೆ ಇದೊಂದು ಜಾತ್ರೆ. ನಾವು ಮೊಹರಂ ಅಂತೀವಿ, ನೀವು ನೀವು ನಿಮ್ಗೆ ಹೈದರಾಬಾದ್ ಕರ್ನಾಟಕ ಹೋಗ್ರಿ, ನಮ್ಮ ಜಾತ್ರೆ ಐತಿ ಬರ್ರಿ ಅಂತಾರ. ಏ ನಾವು ಜಾತ್ರೆ ಕರೆ ಕೊಟ್ಟಿರಿ ಮಗಳು ಅಂತ ಹೇಳ್ತಾರ. ಅಲ್ಲಿ ಇವತ್ತಿಗೂ ಐತೆ. ಇಲ್ಲಿ ನಮ್ಮಲ್ಲಿ ಏನಾತಂದ್ರೆ ಇವರೆಲ್ಲ ಸುಮ್ಮನೆ ಎಲ್ಲೇ ಒಂದು ಎರಡು ಮೂರನ್ನು ಇರ್ಬೇಕು. ನಮ್ಮ ನಮ್ಮ ಕಿಲೆದಾಗ ಒಂದು ಅದ್ದೂರಿಯಾಗಿ ಮಾಡ್ತಾರ. ಹಿಂಗೆಲ್ಲ ಒಂದು ಎರಡು ಮೂರು ಅದಾವ. ಅಷ್ಟರೊಳಗನ ಅದು ಶಾಂತಿ ವತಿಯಿಂದ ನಡೀತೆ. ನಮ್ಮಲ್ಲಿ ಯಾವುದು ಅಹಿತಕರ ಘಟನೆ ನಡೆಯಲ್ಲ. ಯಾಕಂದ್ರೆ ಒಳ್ಳೆ ಆಫೀಸರ್ಸ್ ಅದಾರ, ಪಿ ಎಸ್ ಐ ಒಳ್ಳೆಯವರು ಅದಾರ. ಅವರು ಪಾಪ ಎಷ್ಟು ಬೆದರಿಸ್ತಾರ, ಏನೋ ಮಾಡ್ತಾರೆ, ಮಾಡಿದ್ರು ಸಹಿತ ಅದು ತನ್ನಷ್ಟು ತಾನ ಹೆಂಗೆ ನಡಿಬೇಕು ನಡೀತಿರ್ತೈತಿ. ಅದನ್ನು ನಾವು ಭಗವಂತ ನಮ್ಮಲ್ಲಿ ಯಾವುದೂ ಆಗ್ಲಾರ್ದಂಗೆ ನೋಡ್ಯಾನ, ಇವತ್ತಿಗೂ ನೋಡ್ತಾನ, ಮುಂದಾದ್ರೂ ನೋಡ್ತಾನ ಅಂತಕೊಂಡು ಹೇಳ್ತಾ ಇವತ್ತು ನಮ್ಮನ್ನು ಕರೆದದ್ದಕ್ಕೆ ಆಮ್ಯಾಗ ಎಲ್ಲರಿಗೂ ಪತ್ರಿಕಾಕರ್ತರಿಗೂ, ಆಮ್ಯಾಗ ನಮ್ಮ ಎಲ್ಲ ಪೂಜಾರಿಯವರಿಗೆ, ನಮ್ಮ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ತಾಯಿಯವರಿಗೆ ವಂದಿಸಿ.
ಮೊಹರಂ ಹಬ್ಬ ಹಿಂದಿನಂತೆ ಈಗ ನಡೆಯಗಿಲ್ಲ. ಯಾಕಂದ್ರೆ ಧರ್ಮದ ಪಂಡಿತಗಳನ್ನು ಈ ಹಬ್ಬ ಎದರ ಸಲುವಾಗಿ ಆಚರಣೆ ಮಾಡ್ತಾರ ಅನ್ನೋದು ಜನಕ್ಕೆ ತಿಳುವಳಿಕೆ ತುಂಬಂದ ನಂತರ ಈ ಹಬ್ಬ ಕಮ್ಮಿ ಆಗ್ಲಿಕ್ಕೆ ಹತ್ತದ.
ಮೇಡಮ್ ಅವರೇ, ಈಗ ನಡೆಯೋದು ಒಂದು ದರ್ಗಾದಾಗ ಅಲ್ಲಿ ಒಂದ್ ಸ್ವಲ್ಪ ದೇವ್ರು ಕುಂದಿಸ್ತಾರ, ಒಂದ್ ನಮ್ಮ ಬಡಿಗರ್ ಮಸೀದಿ ಅಂತೇಳಿ ಅಲ್ಲಿ ಒಂದ್ ಸ್ವಲ್ಪ ಕುಂದಿಸ್ತಾರ, ಮೇಲೆ ಬನ್ನಿಕಟ್ಟಿ ಅಂತೇಳಿ ಪಿ ಟಿ ಗುಳೇದವ್ರ ಮನೆ, ಆಮೇಲೆ ಕಿಲೆದಾಗ ಒಂದು ಎರಡು ಮೂರು ತಗ ಅಷ್ಟ ವಿಜೃಂಭಣೆ ನಡೀತತ. ಈ ಹಬ್ಬವನ್ನು ಯಾವ ಮೊದಲು ನಡೀತಿತ್ತು, ಈಗ ಆ ರೀತಿ ನಡೆಯೋದಿಲ್ಲ. ದಯವಿಟ್ಟು ಈ ಎಲ್ಲರೂ ಇಲ್ಲಿ ಭಾವೈಕ್ಯತೆ ಸಂಕೇತ. ಯಾವುದು ಇನ್ನೋರಿಗಾದ್ರೂ ಯಾವ ಹಬ್ಬದಾಗಲಿ ಹಿಂದೂ ಮುಸ್ಲಿಂ ಯಾವ ಹಬ್ಬ ಮಾಡಿದ್ರು ಇವತ್ತಿಗೆ ಗಲಾಟೆ ಆಗಿಲ್ಲ, ಹಬ್ಬದೊಳಗೆ ಗಲಾಟೆ ಆಗಿಲ್ಲ. ಉಳ್ಕೆ ಜಗದಾಗ ಏನಾರ ಆಗ್ಬೋದು, ಆದ್ರೆ ಈಗ ಯಾವ ಗಲಾಟೆ ಆಗಲ್ಲ ಅಂತ ಹೇಳಿ ತಮ್ಮ ಮುಂದೆ ನನ್ನ ಅನಿಸಿಕೆ ಇಟ್ಟು ನನ್ನ ಯಾರು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲ.
ಬರ್ರಿ, ನೀವು ಬರ್ರಿ, ಬರ್ರಿ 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 ಶ್ರವಣ ಬರ್ರಿ ಬರ್ರಿ.
ಅಂತನಲ್ಲ, ನನ್ನ ನನ್ನ ಸೋದರಿ, ಈ ಊರಿನ ಸಹೋದರಿ, ಕೆಲವರಿಗೆ ತಾಯಿ ಆಗಿರ್ಬೋದು, ಕೆಲವರಿಗೆ ಅಕ್ಕ ಆಗಿರ್ಬೋದು. ಆ ಒಂದು ಬಾಂಧವ್ಯದಿಂದ ಈ ಒಂದು ಇಳಕಲ್ ನಗರವನ್ನ ಸುಸಜ್ಜಿತವಾಗಿ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ಇನ್ನೂರ ಪಿ ಎಸ್ಗಳಾದಂಥ ಕ್ರೈಮ್ ಪಿ ಎಸ್ ಅವರೇ ಮತ್ತು ಇಲ್ಲಿ ಸೇರಿರುವಂಥ ಎಲ್ಲ ನನ್ನ ಸ್ನೇಹಿತರೇ ಮತ್ತು ಪತ್ರಿಕಾ ಮಾಧ್ಯಮದವರೇ ಮತ್ತು ದೃಶ್ಯ ಮಾಧ್ಯಮದವರೇ, ಮೊಹರಂ ಅಂಗವಾಗಿ ಇವತ್ತು ಶಾಂತಿ ಸಭೆಯನ್ನು ಕರೆದಿದ್ದಾರೆ. ಈ ಮೊಹರಂ ನಮ್ಮ ಇಳಕಲ್ ಭಾಗದಲ್ಲಿ ಅತಿ ಹೆಚ್ಚು ದರ್ಗಾದಿಂದ ಹಿಡ್ಕೊಂಡು ನಮ್ಮ ಹಳ್ಳದವರೆಗೆ ಮತ್ತು ಮಕಾನ್ವರೆಗೆ ಒಂದು ದಿವಸ ಸವಾರಿ ಇರ್ತೈತಿ. ಅದರ ಜೊತೆಯಲ್ಲಿ ನಮ್ಮ ಭಾಗದಲ್ಲಿ ಕೇವಲ ಮುಸಲ್ಮಾನ್ ಭಾಗದವರಲ್ಲ, ಅಲ್ಲದೆ ಹಿಂದೂ ಮತ್ತು ಮುಸ್ಲಿಮ್ಸ್ ಎಲ್ಲರೂ ಸೇರಿಕೊಂಡು ಆಚರಣೆ ಮಾಡ್ತಾರ. ಇದು ರಾಷ್ಟ್ರೀಯ ಹಬ್ಬ ಅಂತೇಳಿ ಘೋಷಣೆಗೆ ಅವತ್ತಿನ ದಿವಸ ರಜಾನೂ ಕೂಡ ಇರ್ತೈತಿ. ಅದರ ಜೊತೆಯಲ್ಲಿ ನಮ್ಮ ಒಂದು ಭಾಗದಲ್ಲಿ ಏನು ಅಲಂಪುರಪಟ್ಟಿ ಭಾಗದಲ್ಲಿ ಆ ಒಂದು ಸಂದರ್ಭದಲ್ಲಿ ಕೆಲವೊಂದು ಸಿಬ್ಬಂದಿಗಳನ್ನು ತಾವು ಅಳವಡಿಸ್ಬೇಕಾಗತ್ತ, ಹೆಚ್ಚಿನ ಜವಾಬ್ದಾರಿಯನ್ನು ವಹಿಸ್ಬೇಕಾಗತ್ತ. ಮತ್ತು ಸರ್ಕಾರ ಆದೇಶದಂತೆ ಇನ್ನು ಊರಿನ ಊರಿನ ಮಧ್ಯಭಾಗದಲ್ಲಿ ಕೆಲವು ಭಾಗಗಳಲ್ಲಿ ಈಗ ಆಲ್ರೆಡಿ ಹೇಳಿದ್ರು ನಮ್ಮ ಕಂಡಕ್ಟರ್ ಸಾಹೇಬರು, ಕಿಲಾದ ಕಿಲಾದಾಗ ಮತ್ತು ಮತ್ತು ಬನ್ನಿಕಟ್ಟಿ ಏರಿಯಾದಲ್ಲಿ ಸವಾರಿಗಳು ಬರ್ತಾವಂತೇಳಿ ಆ ಒಂದು ಭಾಗದಲ್ಲಿ ಕೂಡ ಸಿಬ್ಬಂದಿಗಳ ಅವಶ್ಯಕತೆ ಇರ್ತೈತಿ. ಅಂತ ಸಂದರ್ಭಗಳಲ್ಲಿ ಕೂಡ ಸಿಬ್ಬಂದಿಗಳನ್ನು ಅಳವಡಿಸುವುದು ತಮ್ಮ ಕರ್ತವ್ಯ. ಜೊತೆಯಲ್ಲಿ ಆ ಒಂದು ಗದ್ದಲ ವ್ಯಾಪ್ತಿಯಲ್ಲಿ ಹೆಚ್ಚಿನ ಕಳ್ಳರ ಸಂಖ್ಯೆನೂ ಕೂಡ ಇರ್ಬೋದು. ಆ ಕಳ್ಳರ ಒಂದು ಸಂಖ್ಯೆಯಲ್ಲಿ ಮೊಬೈಲ್ ಕಳ್ಳರು ಇರ್ಬೋದು, ಚೈನ್ ಕಳ್ಳರು ಇರ್ಬೋದು. ಈಗ ಆಲ್ರೆಡಿ ನಮ್ಮ ಭಾಗದಲ್ಲಿ ಚೈನ್ ಕಳ್ಳತನ ಆಗಿದ್ದಾವೆ. ಆ ಒಂದು ಗಮನ ಸೆಳೆಯುವಂತ ಕೆಲಸ ತಮ್ಮದಾಗಲಿ ಅನ್ನೋ ಒಂದು ನನ್ನ ಅಭಿಪ್ರಾಯ. ಯಾಕಂತಂದ್ರೆ ಎಲ್ಲ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿರ್ತಾರ. ಆಮೇಲೆ ಆ ಮೊಬೈಲ್ ಕಾರ್ಡು ಕೂಡ ಬಂದಿರ್ತಾರೆ ಅಲ್ಲಿ. ಈಗ ಆಲ್ರೆಡಿ ಎಷ್ಟೋ ಮಂದಿ ತೊಗೊಂಬಂದು ನೀವು ತಾಕೀತ್ ಮಾಡಿರ್ತೀವಿ. ಅದ್ರ ಜೊತೆಯಲ್ಲಿ ಅವರು ನಂಬರ್ಗಳು ಇದ್ರು ಕೂಡ ಇನ್ನೊಂದ್ಸಲ ಜಾಗೃತ ಮೂಡಿಸುವಂತ ಕೆಲಸ ನಮ್ದು ಆಗಿರ್ತೈತಿ, ತಮ್ಮದು ಆಗಿರ್ತೈತಿ ಅಂತ ಹೇಳಿ ಈ ಒಂದು ಸಭೆಗೆ ಇಲ್ಲಿ ಇಲ್ಲೆಲ್ಲ ಏನು ವಿಶೇಷ ಹೇಳಂತ ಮಾತುಗಳು ಇರೋದಿಲ್ಲ. ಸರ್ಕಾರ ಆದೇಶದಂತೆ ಶಾಂತಿಯನ್ನು ಕಾಪಾಡೋದು, ಊರಿನ ಶಾಂತಿ ಇರಬೇಕು, ಎಲ್ಲರೂ ಅಣ್ಣ ತಮ್ಮಂದರಾಗಿರ್ಬೇಕು, ಕೋಮ್ ಸೌಹಾರ್ದತೆಯಿಂದ ಇರಬೇಕು ಅನ್ನೋ ಒಂದು ಮನೋಭಾವನೆ ತಮ್ಮದಿದೆ. ಅದರ ಜೊತೆಯಲ್ಲಿ ನಾವು ಕೂಡ ತಮ್ಮ ಜೊತೆಯಲ್ಲಿ ಇದ್ದೇವೆ, ಈ ಊರಿನ ಜನರು ನಾವು ತಮ್ಮ ಜೊತೆಯಲ್ಲಿ ಇದ್ದೇವೆ ಅಂತ ಹೇಳಿ ನನ್ನ ಒಂದು ಎರಡು ಮಾತುಗಳನ್ನ ವಿರಾಮ ಹೇಳ್ತಾ ಇದ್ದೀನಿ.
ಬರುವ ಮೊರಂ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನ ಮೇಡಮ್ ಅವರು ಏರ್ಪಡಿಸಿ ಏರ್ಪಡಿಸಿದ್ದಾರೆ. ಮೊದಲ ಎಲ್ಲ ಜಾತಿ ಜನಾಂಗದವರು ಒಂದಾಗಿ ಈ ಹಬ್ಬವನ್ನು ಆಚರಿಸ್ತಿದ್ರು. ಯಾಕಪ್ಪ ಅಂತಂದ್ರ ನಮ್ಮ ಜನನು ಕೂಡ, ದಲಿತ ಜನ ಕೂಡ ಯಾರೋ ಚಾತು ಚಪ್ಪದೆ ಮೊಹರಂ ಹಬ್ಬಕ್ಕ ಏನು ಒಂದು ಮಾದರಿ ಕೊಡೋದಾಗಿರ್ಬೋದು, ಪಕ್ಕೀರ್ ಏನು ಪಕ್ಕೀರ್ ಆಗಾರಂತ ಅದು ಪಕ್ಕೀರ್ ಆಗಿರ್ತಾ ಇರ್ಬೋದು. ಈ ಹಬ್ಬ ಒಳಗ ನಮ್ಮ ಮನಿ ಹಬ್ಬನ ಅನ್ನೋ ತರನ ಸಂಭ್ರಮಾಚರಣೆ ಮಾಡ್ತಾರ. ಎಲ್ಲ ಸಮಾಜದ ಎಲ್ಲ ಹಿರಿಯರು ಹೇಳಿದ್ರಿ. ಈಗ ಇದನ್ನ ಹೊರತುಪಡಿಸಿ ನಾ ಬೇರೆ ಮಾತಾಡ್ತೀನಿ, ಮೇಡಮ್ ಅವರು ಅನ್ಯತೆ ಭಾವಿಸ್ಬಾರ್ದು. ಈ ಇಳಕಲ್ ನಗರದಲ್ಲಿ ಇತ್ತೀಚಿನ ದಿನಗಳು ಏನಾಗ್ಬಿಟ್ಟವಪ್ಪ ಅಂದ್ರ ಭಯಂಕರ ಕಳ್ಳತನ ಆಗೋದು, ಎಲ್ಲಂದ್ರಲ್ಲಿ ಜಗಳ ಆಗೋದು ಆಗಾಕ್ ಕುಂತಿದಾವ. ಈ ವಿಷಯ ಬಗ್ಗೆ ನಮ್ಮ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ಮಾನ್ಯ ಎಸ್ ಪಿ ಸಾಹೇಬ್ರಿಗೆ ಒಂದು ಲೆಟರ್ ಅನ್ನು ಕೊಡ್ಬೇಕಂತ ಮಾಡಿದೀವಿ. ಏನಪ್ಪಾ ಅಂತಂದ್ರ ಮೇಡಮ್ ಅವರು ಹೇಳಿದ್ರಪ್ಪ, ನಮ್ಗೆ ಸಿಬ್ಬಂದಿ ಕೊರತೆ ತುಂಬಾ ಇದೆ ಅದಕ್ಕಂತೇಳಿ. ನಮ್ಮ ಇಳಕಲ್ ನಗರದ ಘಟಕಕ್ಕೆ ಏನಪ್ಪಾ ಅಂತಂದ್ರ ಇಷ್ಟು ಸಿಬ್ಬಂದಿ ಸಾಕಾಗಲ್ಲ ಅಂತ ನಮ್ಗೆ ಅನ್ಸುತ್ತ. ಈ ಹೆಚ್ಚಿನ ದಿನಮಾನಗಳಲ್ಲಿ ನೋಡಿದ್ರ ಸಿಬ್ಬಂದಿಗಳ ಕೊರತೆ ಐತಿ. ಇನ್ನೊಂದು ವಾರದೊಳಗೆ ಬಂದು ಇಲ್ಲಿ ಒಂದು ಮೇಡಮ್ ಅವ್ರಿಗೆ ಮುಖಾಂತರ ಎಸ್ ಪಿ ಸಾಹೇಬ್ರಿಗೆ ಒಂದು ಲೆಟರ್ ಕೊಡ್ಬೇಕಂತ ಮಾಡಿದೀವಿ. ಅದನ್ನ ಈಗೂ ಹೇಳ್ತಾ ಇದ್ದೀನಿ, ಮುಂದ ಇನ್ನೊಂದ್ ಎರಡು ಮೂರು ದಿನ ಬಂದು ಅದನ್ನ ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಕೋರಿದ್ದೀರಿ. ನಾನು ಏನ್ ಹೇಳ್ಬೇಕಂತ ಬಯಸುತ್ತೇನೆ, ನಮ್ಮ ಗೌಡ್ರು ಹೇಳಿದ್ರು, ಯಲ್ಲಪ್ಪಣ್ಣವ್ರು ಹೇಳಿದ್ರು, ನಮ್ಮ ಭಗವಾನ್ ಸರ್ ಎಲ್ಲರೂ ಹೇಳಿದ್ರು, ಈ ಊರಲ್ಲಿ ನಾನು ಹೊಸದಾಗಿ ಅಲ್ಲ ಅಂತ ಹೇಳಿ. ಅದು ನಿಜ ಐತಿ. ಊರಾಗಿ ಹೊಸದಾಗಿ ಅಲ್ಲ, ನಾನು ಇಲ್ಲೇ ಹುಟ್ಟು ಇಲ್ಲೇ ಬೆಳೆದು ಎಲ್ಲ ಇಲ್ಲೇ ಮಾಡಿದ್ದೀನಿ. ತಾವು ಕೂಡ ನನ್ಗೆ ಅಷ್ಟೇ ಸಹಕಾರ ಕೊಟ್ಟಿದ್ದೀರಾ. ತಾವು ತಮ್ಮ ಮಗಳಿಗೆ ಯಾವ ರೀತಿ ನೋಡ್ಕೋಬೇಕಂತ ಮಾಡಿದ್ದೀರಿ ಅದೇ ತರ ನೋಡ್ಕೊಂಡಿದ್ದೀರಿ. ಇದೇನ್ ಹೊಗಳಿಕೆ ಅಲ್ಲ, ನಿಮ್ಮ ಮುಂದೆ ಬೇಕಂತ ಮಾಡ್ತಾ ಇಲ್ಲ. ನೀ ನಾನು ಎರಡು ವರ್ಷ ಆಯ್ತು ಈಗ ಬಂದು ಇಲ್ಲಿ ನೋಡ್ತಾ ಇದ್ದೀನಿ, ನಂದು ಏನೈತೆ ಆಡಳಿತ ಅಂತ ಅನ್ನೋದು. ತಾವು ಕೂಡ ನನಗೆ ಸಹಕಾರ ಕೊಟ್ಟಿದ್ದೀರಿ, ನಾನು ಕೂಡ ತಮ್ಮ ತಕ್ಕ ನಾನು ನಡ್ಕೊಂಡಿದ್ದೀನಿ ಅಷ್ಟೇ. ಈ ಕಡೆ ಹಿಂದೂ ಆಗ್ಲಿ ಈ ಕಡೆ ಮುಸ್ಲಿಂ ಆಗ್ಲಿ ಯಾವುದೇ ಒಂಥರನ ಅನ್ಯವನ್ನು ಬಯಸಿಲ್ಲ. ತಾವಾದ್ರೂ ಕೂಡ ಅದೇ ತರ ಒಂದೇ ತರ ರೀತಿಯಿಂದ ನಡ್ಕೊಂಡಿದ್ದೀರಿ. ಎಲ್ಲರೂ ಭಾವೈಕ್ಯತೆಯಿಂದ ಇದ್ದೀರಿ.
ನಾನ್ ಬಂದ್ಮೇಲೆ ಮೊದಲೇನೋ ಒಂದ್ ಸ್ವಲ್ಪ ಯಾರೋ ಯಾರೋ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಜಗಳ ಮಾಡ್ತಿದ್ರು ಅಂತ ಹೇಳಿ ಅದನ್ನ ನಾವು ಕೇಳ್ಪಟ್ಟಿದ್ವಿ. ನಾನು ಇಲ್ಲಿದ್ದ ಇಲ್ಲಾರ್ದಾಗೂ ಆಗಿದ್ದೇ ಆಗಿದ್ದು. ಬಟ್ ನಾನ್ ಬಂದ್ಮೇಲೆ ಅದನ್ನ ಯಾವ ಕಾಲಕ್ಕೂ ಅದು ಅವಕಾಶ ಮಾಡಿಕೊಟ್ಟಿಲ್ಲ. ಎಲ್ಲರೂ ಈ ಕಡೆನೇ ಹೇಳಿದ್ರು ಹ್ಞೂ ಆಯ್ತಪ್ಪ, ಈ ಕಡೆ ಹೇಳಿದ್ರ ಆಯ್ತಕ್ಕ ಅಂತ ಹೇಳಿನೇ ನನಗೆ ಎಲ್ಲರೂ ಸಹಕಾರ ಕೊಟ್ಟು ಎಲ್ಲ ಒಳ್ಳೆ ರೀತಿಯಿಂದನ ಮಾಡಿದ್ದೀರ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಈಗ ನಮ್ಮ ಸಹೋದರ ಹೇಳಿದ್ರು ಬೈಕ್ ಕಳ್ತನ ಆಗ್ತಾವು, ಆಮೇಲೆ ಜಗಳ ಆಗ್ತಾವು ಅಂತಂದ್ರು. ಬೈಕ್ ಕಳ್ತನ ಆಗ್ತಾವು ಅಂತಂದ್ರೆ ಥೆಫ್ಟ್ ಆಗ್ತಾವು, ಕಳ್ತನ ಆಗ್ತಾವು ಅಂತಂದ್ರು. ಮೊನ್ನೆ ಹದಿನೆಂಟು ತೊಲಿ ಬಂಗಾರ ನಾನು ರಿಕವರಿ ಮಾಡಿ ಕೊಟ್ಟಿದ್ದೀನಿ. ಇನ್ನೊಂದು ಪೌಣೆ ಐದು ತೊಲಿ ಬಂಗಾರನ್ನು ರಿಕವರಿ ಮಾಡಿ ಕೊಟ್ಟಿದ್ದೀನಿ. ಆಮೇಲೆ ಇಪ್ಪತ್ತೆಂಟು ಬೈಕ್ಗಳನ್ನು ರಿಕವರಿ ಮಾಡಿ ಕೊಟ್ಟಿದ್ದೀವಿ. ನಂತರ ಸೆಂಟ್ರಿಂಗ್ ಪ್ಲೇಟ್ ಹೋಗಿದ್ದು ಸುಮಾರು ಒಂದು ನೂರ ಚಿಲ್ಲರ, ಅವು ಕೂಡ ನಾನು ರಿಕವರಿ ಮಾಡಿ ಕೊಟ್ಟಿದ್ದೀನಿ. ಮುಂದೆ ತಾಳಿ ಕಳ್ತನ ಆಗಿದ್ದು ತಾಳಿನೂ ಕೂಡ ರಿಕವರಿ ಮಾಡಿ ಕೊಟ್ಟಿದ್ದೀನಿ. ನನ್ನ ಕರ್ತವ್ಯದಲ್ಲಿ ನಾನು ಯಾವುದೇ ತರದನ್ನ ಆಲಸ್ಯತನ ಆಗಲಿ ನಿಷ್ಕಾಳಜಿತನ ಆಗಲಿ ಮಾಡಲಿಲ್ಲ. ಯಾಕಂದ್ರೆ ಇಳಕಲ್ ಜನ ಜನತೆ ಅಷ್ಟೇ ಅಲ್ಲ, ನನಗೆ ಆಲ್ ಓವರ್ ಕರ್ನಾಟಕ ಆಗಲಿ ಆಲ್ ಓವರ್ ಇಂಡಿಯಾದವರಾಗ್ಲಿ ಎಲ್ಲರೂ ನಾನು ರಕ್ಷಣೆ ಮಾಡೋಳು, ನಾನು ರಕ್ಷಕಳದೀನಿ. ನನ್ನ ಕೈಲಿ ಆದ ಎಷ್ಟೆಷ್ಟು ನನ್ನ ಕೈಲಿ ಆಗುತ್ತೋ ಅಷ್ಟನ್ನು ನಾನು ನನ್ನ ಈ ಕಾಕಿ ಉಟ್ಕೊಂಡಿದ್ದಕ್ಕೆ ನಾನು ಅದನ್ನೆಲ್ಲ ಮಾಡಿ.
ಮಾಡ್ತೀರ, ನಿಮ್ ಮ್ಯಾಗ ನಮ್ಮ ಭರವಸೆ ಐತಿ, ಸಿಬ್ಬಂದಿ ಕೊರತೆ ಐತಿ.
ಸಿಬ್ಬಂದಿ ಕೊರತೆ ಯಾವತ್ತೂ ಐತಿ. ನಾನು ಎಷ್ಟೋ ಸಾರಿ ಹೇಳ್ಕೊತಾನೆ ಬಂದಿದ್ದೀನಿ. ಈಗ ನೋಡಿ, ಈಗ ಎಲ್ಲ ಈಗ ಹೆಚ್ಚಿನ ಸಿಬ್ಬಂದಿ ಅಂದ್ರೆ ಎಪ್ಪತ್ತು ಜನ ನಮ್ಮ ಪೊಲೀಸ್ ಸ್ಟೇಷನ್ಗೆ ಎಪ್ಪತ್ತರಿಂದ ಎಂಬತ್ತು ಜನ ಸಿಬ್ಬಂದಿ ಬೇಕಿಲ್ಲ ಈ ನಮ್ ಜನರೇಷನ್ಗೆ. ಮೊದಲು ಏನಿತ್ತಲ್ಲ ಅದೇ ತರನ ಈ ಮೇಲೆ ಆ ನಮ್ಮ ಇದ್ದಂತ ಸಿಬ್ಬಂದಿನ ಮೇಲ್ಗಡೆ ಯಾವ ಸ್ಟೇಷನ್ ಮಾಡಿದ ತಕ್ಷಣ ಮೇಲ್ಗಡೆ ಅರ್ಧ ಈ ಕಡೆ ಅರ್ಧ ಮಾಡ್ಬಿಟ್ಟಿದ್ದಾರೆ. ಈಗ ಇರೋರನ್ನೇ ಎಷ್ಟು ಬಹಳ ಅಂದ್ರೆ ಒಂದ್ ಇಪ್ಪತ್ತು ಇಪ್ಪತ್ತೊಂದು ಜನ, ಅದ್ರೊಳಗೆ ಹೊರಗಡೆ ಔಟ್ ಡ್ಯೂಟಿ ಹೋಗೋರು ಸಾಕಷ್ಟು ಜನ ಇರ್ತಾರ. ಹಿಂಗಾಗಿ ನನ್ಗೆ ಆ ಎಲ್ಲಿ ಬೇಕಲ್ಲೇ ನಾನೇ ಕಾಣ್ತೀನಿ. ನೀವು ನೋಡಿದ್ರು ನೋಡಿರ್ಬೋದು ಎಲ್ಲ. ಯಾಕಂತಂದ್ರೆ ನನ್ನಲ್ಲಿ ಸಿಬ್ಬಂದಿನೇ ಇಲ್ಲ. ಏನಾದ್ರೂ ಕೂಡ ನಾನೇ ಬಂದು ಅಟೆಂಡ್, ಸಣ್ಣ ಪುಟ್ಟ ಇದ್ರು ಕೂಡ ನಾನೇ ಬಂದು ಅಟೆಂಡ್ ಆಗ್ತೀನಿ. ನಮ್ಮ ಕ್ರೈಮ್ ಪಿ ಎಸ್ ಐ ಅಂತ ಕಿರ್ಷ ಅವರು ಅವರು ಕೂಡ ಒಂದ್ ಕಡೆ ಹೋದ್ರೆ ನಾನೊಂದ್ ಭಾಗಕ್ಕೆ ಹೋಗಿರ್ತೀನಿ. ನಮ್ ದುರ್ಗೇಶನ್ನು ಗೊತ್ತು ನಿಮಗೆ, ಮುಂಜಾನೆ ಸಂಜೆ ತನಕ ಅಡ್ಡಾಡ್ತಾರೆ. ಅದಕ್ಕೆ ಸಿಬ್ಬಂದಿ ಜನ ಜಾಸ್ತಿ ಕೊರತೆ ಐತಿ ಇಲ್ಲಿ ಸಾಕಷ್ಟು ಸರಿ. ನಮ್ಮ ಎಮ್ ಎಲ್ ಎ ಸಾಹೇಬ್ರು ಕೂಡ ಅಲ್ಲೇ ಆ ಸೆಷನ್ಸ್ ದಲ್ಲಿ ಬೇಡ್ಕೊಂಡಾರ, ಲೆಟರು ಕೊಟ್ಟಾರ ಅವು. ಆಮೇಲೆ ನಮ್ಮ ಎಸ್ ಪಿ ಸಾಹೇಬ್ರು ಕೂಡ ಲೆಟರ್ ಕೊಟ್ಟಿದ್ದಾರೆ. ಎಲ್ಲರೂ ಕೇಳಿದ್ವಿ. ಆದ್ರೆ ಇನ್ನೊಂದಿಷ್ಟು ಹೆಚ್ಚಿಗೆ ಆದ್ರಂದ್ರೆ ಈ ಜನತೆಗೆ ಈ ಊರಿಗೆ ಜಾಸ್ತಿ ಜನ ಬೇಕಿಲ್ಲ. ಯಾಕಂತಂದ್ರೆ ಯಾವ ಟೈಮ್ದಲ್ಲಿ ಇಲ್ಲಿ ಹಗಲತ್ತು ಕಡಿಮೆ, ರಾತ್ರಿ ಹೊತ್ತು ಜಾಸ್ತಿ ಇಲ್ಲಿ ಜನ ಜನರು ಅಡ್ಡಾಡೋದಾಗ್ಲಿ ಏನೇ ಮಾಡೋದಾಗ್ಲಿ ರಾತ್ರಿ ಇಳ್ಕಲ್ದಲ್ಲಿ ಅದೊಂದು ಸ್ಪೆಷಲ್ ಆಗ್ಬಿಟ್ಟೈತಿ. ಆಮೇಲೆ ನಾವು ಎಲ್ಲ ಸಾಕಷ್ಟು ಪ್ರಯತ್ನ ಪಟ್ಟು ಒಂದಿಷ್ಟು ಮಂದಿಗೆ ಎಲ್ಲ ಆ ಕುಡುಕರ ಹಾವಳಿನೂ ಕಡಿಮೆ ಮಾಡಿದೀವಿ. ಮುಂದೆ ಎಲ್ಲ ಜೂನಿಯರ್ ಕಾಲೇಜ್ದಲ್ಲಿ ಆಗ್ಲಿ, ಇಲ್ಲಿ ರಸ್ತೆ ಕಟ್ಲೆ ಆಗ್ಲಿ, ಈ ಎನ್ ಎಚ್ ಮೇಲೆ ಆಗ್ಲಿ, ಎಲ್ಲ ಕಡೆನೂ ಕೊಡ್ತಿದ್ರು. ಎಲ್ಲರಿಗೂ ನಾವು ಏನೇನ್ ಮಾಡ್ಬೇಕು ಮಾಡಿದೀವಿ. ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ, ಈಗ ಮೊಹರಂ ಸಂಬಂಧವಾಗಿ ಆ ನನಗದನ್ನು ಗೊತ್ತಿದ್ದಿಲ್ಲ. ಇಲ್ಲಿ ಮೊಹರಮ್ಮ ದೇವ್ರ ಬರೋ ಟೈಮ್ದಾಗ ಎದುರಿಗೆ ಬಂದು ಮುಂದಕ್ಕೆ ಹೋಗ್ಲಾರ್ದಂಗ ಮಾಡ್ತಾರ ಅನ್ನೋದು ನನಗೆ ಗೊತ್ತಿದ್ದಿಲ್ಲ. ಅದು ಇಲ್ಲಿ ಒಂದು ಅಲಂಪುರ್ ಪೇಟದಾಗ ಎರಡು ಕಡೆ ನೋಡಿದೆ ನಾನು ಲಾಸ್ಟ್ ಟೈಮ್ದಾಗ. ಕಿಲ್ಲಾದಾಗ ಒಂದ್ ನೋಡಿದೆ, ಅಲಂಪುರ್ ಪೇಟದಾಗ ನೋಡಿದೆ. ದೇವ್ರು ಹೋಗ್ತಿರ್ತಾರ, ಎದುರಿಗೆ ಬಂದು ಅವ್ರಿಗೆ ಮುಂದೆ ಹೋಗಕ್ ಕೊಡಂಗಿಲ್ಲಂತೆ. ನನಗ ಲಾಸ್ಟ್ ಟೈಮ್ ಇಲ್ಲಿನೂ ಗೊತ್ತಾಯ್ತು, ಅಲ್ಲಿನೂ ಗೊತ್ತಾಯ್ತು. ಇಲ್ಲಿಂದ ಏನ್ ದೇವ್ರು ಹೋಗ್ತಿರ್ತಾರಲ್ಲ, ಅವ್ರು ಭಯ ಪಟ್ಬಿಟ್ರ ಅವ್ರು. ನೋಡ್ರಿ ನಮ್ಗೆ ಒಂದ್ ಸ್ವಲ್ಪ ದಾರಿ ಮಾಡ್ಕೊಡ್ರಿ, ಇಲ್ಲಿ ನನ್ ಬಾಳ್ ಕಿರಿಕಿರಿ ಮಾಡ್ತಾರ, ಒಟ್ಟೆ ದೇವ್ರು ಕೂಡಾಕ್ ಕೊಡಂಗಿಲ್ಲ ಅಂತೇಳಿ. ದಯವಿಟ್ಟು ಅದನ್ನ ಮಾಡ್ರಿ, ಬೇಡ ಅನ್ನಂಗಿಲ್ಲ. ನಿಮ್ ಸಂಪ್ರದಾಯ ಏನೈತಿ ಮಾಡ್ರಿ, ಜಾಸ್ತಿ ಹೊತ್ತು ಕಾಡ್ಸಕ್ ಹೋಗ್ಬೇಡ್ರಿ. ಆಮೇಲೆ ನಿಮ್ ನಿಮ್ ಹುಡುಗರು ಎಲ್ಲರಿಗೂ ಹೇಳ್ಕೊಡ್ರಿ, ನಮ್ ಪೊಲೀಸರ ಜೊತೆ ವಾದ ಬೇಡ ಅಂತ. ನಾವ್ ಏನ್ ಹೇಳ್ತೀವಿ ನಿಮ್ ಒಳ್ಳೇದಕ್ಕನ್ನ ಹೇಳ್ತೀವಿ. ಅಲ್ಲಿ ಒಂದ್ ಚೂರ್ ತಪ್ಪಂದ್ರೆ ನೀವ್ ಇದ್ದಂಗೆ ಇನ್ನೊಂದ್ ಕೆಲವೊಂದ್ ಹುಡುಗರು ಇರಂಗಿಲ್ಲ. ಯಾಕಂತಂದ್ರ ಅವ್ರು ಯಾವ್ದಂದಾಗ ಏನ್ ಜಗಳ ಮಾಡ್ಕೋತಾರೋ ಏನ್ ಬಿಡ್ತಾರೋ ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ನಮ್ ಇಳಕಲ್ಲದ ಹೆಸರು ಕೆಡ್ಸೋದ್ ಬೇಡ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮ್ ಪೊಲೀಸರಿಗೆ ಸಹಕಾರ ಕೊಡ್ಬೇಕು. ನಡ್ರಪ್ಪ ಮುಂದಂತಂದ್ರೆ ಹೋಗ್ಬೇಕು. ನೀವು ಹಿರಿಯರು ಯಾರು ಇರ್ತೀರಲ್ಲ, ಈ ಎಲ್ಲಾ ಕಡೆನೂ ಈಗ ದೇವ್ರು ಕೂಡಿಸ್ತಾ ಇದಿರಲ್ಲ, ಆ ದೇವ್ರು ಕೂಡಿಸ್ತಂತ ಎಲ್ಲಾರು ಲೀಡರ್ಸ್ ಇರ್ತಿರಲ್ಲ, ನೀವು ದೇವ್ರು ಹೊತ್ಕೊಂಡ್ ಬರೋ ಟೈಮ್ದಾಗ ನಿಮ್ ನಿಮ್ ಓಣೆಯಲ್ಲಿ ಈಗ ಇಷ್ಟು ಇಷ್ಟು ಜನ ಸೇರಿದಿರಿ, ಆ ನಿಮ್ ನಿಮ್ಮ ಹುಡುಗರಿಗೆ ಒಂದ್ ಸ್ವಲ್ಪ ಹೇಳಿದ್ರಂತ ಒಳ್ಳೇದಾಗತ್ತೆ. ನೋಡ್ರಪ್ಪ, ಈ ರೀತಿ ಮಾಡ್ಲಿಕ್ಕೆ ಹೋಗ್ಬೇಡಿ, ಸಹಕಾರ ಮಾಡ್ರಿ, ಬೇಗ ಬೇಗ ಮಾಡ್ರಿ, ಬೇಗ ಬೇಗ ಮುಗಿಸ್ರಿ ಅನ್ನುವಂಥದ್ದು ಹೇಳಿದ್ರೆ ನನ್ಗೆ ಸ್ವಲ್ಪ ಅನುಕೂಲ ಆಗತ್ತೆ. ಆಮೇಲೆ ನಮ್ ಕಿಲ್ಲಾದಾಗ ಒಂದ್ ಸ್ವಲ್ಪ ಜೋರ್ ಮಾಡ್ತಾರ, ಆಲಂಪುರ್ ಪೇಟ್ನಾಗ ಒಂದ್ ಜೋರ್ ಆಗತ್ತೆ. ಎರಡ್ ಕಡೆ ಇದೆ, ಎಲ್ಲಪ್ಪಣ್ಣ ಆ ಕಡೆ ಇದೆ ಅಲ್ಲ, ಅಲ್ಲಿ ಒಂದು, ಆಮೇಲೆ ಕಿಲ್ಲಾದಾಗ ಇವ್ರ ಕಡೆ ಇವ್ರ ಮನೆ ಕಡೆ ಒಂದು. ಮತ್ತೆ ಉಳಿದಿದ್ದೇನಿಲ್ಲ, ಶಾಂತ ರೀತಿಯಿಂದ ಬಂದು ಅಲ್ಲಿ ನಿಂದಿರ್ತಾವ ಗಾಂಧಿ ಚೌಕ್ನಾಗ ದೇವ್ರು ನಿಂತು ಮುಂದೆ ಹೋಗ್ತಿರ್ತಾವೆ. ಅದಕ್ಕೆ ತಾವು ದಯವಿಟ್ಟು ಎಲ್ಲರಿಗೂ ಆ ಸಹಕರಿಸಿ, ನೀವೇ ಹಿರಿಯರಾದವ್ರ ಮುಂದೆ ನಿಂತ್ಕೊಂಡು ಅದನ್ನ ದಫನ್ ಆಗೋ ತನಕ, ಕತ್ತಲ್ ರಾತ್ರಿ ದಿವಸ ದಫನ್ ಆಗೋ ದಿವಸ ಒಂದ್ ಸ್ವಲ್ಪ ನೀವು ದೇವ್ರ ಹೊಳಿಗೆ ಹೋಗ್ತಾವಲ್ಲ, ಅದಕ್ಕೆ ದಫನ್ ಅನ್ನೋದು. ದೇವ್ರ ಹೊಳಿಗೆ ಹೋಗೋ ಟೈಮ್ದಾಗ ತಾವು ಮುಂದೆ ನಿಂತು ಅದನ್ನ ಈ ಕಾರ್ಯವನ್ನು ಮಾಡ್ಕೊಳ್ಬೇಕಂತ ನಾನು ಇಲ್ಲಿ ಕೇಳ್ಕೊತೀನಿ. ಇಲ್ಲ, ಮೊಬೈಲ್ ಸಿಬ್ಬಂದಿಗೆ ನಾನು ಹಾಕೋತೀನಿ, ಎಲ್ಲಾ ಕಡೆ ಸಿಬ್ಬಂದಿಗೆ ಹಾಕೋತೀನಿ. ಆಮೇಲೆ ಆ, ಇನ್ನೊಂದು ವಿಷಯ ಏನಂತಂದ್ರೆ, ಅಗದಿ ಬಂಗಾರ ಆಗ್ಲಿ ಬೆಳ್ಳಿ ಆಗ್ಲಿ ಏನೇ ಆಗ್ಲಿ ನಾವು ತೋರ್ ಕೊಡುವಂಗ್ ಹಾಕೊಂಡ್ ಬರ್ಬೇಡ್ರಿ ಅಂತ ಹೇಳ್ರಿ. ಆ ಸಂದರ್ಭದಲ್ಲಿ ತೋರ್ಸ್ಕೊಂಡು ನಾವು ನೋಡ್ರಿ ಅಂತ ಹಿಂಗ್ ಮ್ಯಾಗ ಹಾಕೊಂಡಿವಿ, ಗದ್ದಲ ಆಯ್ತು.
ಅಲ್ಲ ಅಲ್ಲ ಹೇಳ್ತೀನಿ ರೀ, ಕೆ ವಿವರೆಗೂ ನಾನು ಮಾತಾಡ್ತೀನಿ, ನಮ್ಮ ನಗರಸಭೆಯವ್ರಿಗೂ ಮಾತಾಡ್ತೀನಿ, ಎಲ್ಲರಿಗೂ ಮಾತಾಡಿ ಆ ಟೈಮ್ದಲ್ಲಿ ಲೈಟ್ ಹೋಗ್ಲಾರ್ದಂಗೂ ನೋಡ್ಕೋತೀನಿ. ಆಮೇಲೆ ನಮ್ಮ ಸಿಬ್ಬಂದಿಗೂ ಕೂಡ ನಾನು ಹಾಕ್ತೀನಿ. ಆಮೇಲೆ ಸಾಕಷ್ಟು ಜನ ನಾನು ಹೋಮ್ಗಾರ್ಡ್ಸ್ನು ಕೇಳಿದ್ದೀನಿ, ಕೊಟ್ಟಿದ್ದಾರೆ ನಮ್ಮ ಸಾಹೇಬರು. ಅವರು ಕೂಡ ಎಲ್ಲೆಲ್ಲಿ ಎಷ್ಟೆಷ್ಟು ಜನ ಬೇಕು ಏನ್ ಬೇಕು ಅದನ್ನ ಮಾಡ್ಕೋತೀನಿ. ಮುಂದೆ ನಿಂತು ನಾನೇ ಎಲ್ಲ ಕಡೆನೂ ಆ ನಾನಾಗ್ಲಿ ನಮ್ಮ ಕ್ರೈಮ್ ಪಿ ಎಸ್ ಸಾಹೇಬರು ಹಾಗೂ ನಮ್ಮ ಸಿ ಪಿ ಐ ಸಾಹೇಬರು, ಡಿ ಎಸ್ ಪಿ ಸಾಹೇಬರು ಎಲ್ಲರೂ ಸೇರ್ಕೊಂಡು ಅದನ್ನ ಒಳ್ಳೆ ರೀತಿಯಿಂದ ಶಾಂತಿ ರೀತಿಯಿಂದ ಹಬ್ಬವನ್ನ ಆಚರಣೆ ಮಾಡುವಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಜಗಳ ಮಾಡ್ತಾರೆ ಅಂತಂತಂದ್ರೆ ಅವ್ರು ಜಗಳ ಮಾಡೋರಿಗೆ ಸಾಕಷ್ಟು ಸರಿ ನಾನು ಹೇಳಿದ್ದೀನಿ, ಆ ವಿಷಯ ನಿಮ್ಗೂ ಗೊತ್ತೂ ಇದೆ. ಆ ಕಡೆನೂ ಹೇಳ್ತೀನಿ, ಈ ಕಡೆನೂ ಹೇಳಿರ್ತೀನಿ. ನಿಮ್ಮ ಸಾಕಷ್ಟು ಇಲ್ಲಿ ಕುಂತವ್ರು ಕೆಲವೊಬ್ರು ಜಗಳನ ನನ್ನ ಹತ್ರ ಬಂದಿದಾವ. ಆಯ್ತ್ರಿ ನೋಡ್ರಿ ನೀವೇ ಇದನ್ ಮಾಡ್ಕೊಡ್ರಿ ಅಂತ ಹೇಳಿ ಬಗೆಹರಿಸಿ ಅಂತೀರಿ. ಬಗೆಹರಿಸಿದ ಮೇಲೆ ನಾನು ಹಂಗೆ ಸುಮ್ ಕುಂದ್ರಂಗಿಲ್ಲ. ನಂದು ಏನೈತಿ ನಾನು ಮಾಡಿರ್ತೀನಿ ಕೆಲಸ, ನನ್ನ ಡಿಪಾರ್ಟ್ಮೆಂಟ್ ವತಿಯಿಂದ ನಾನು ಏನ್ ಮಾಡ್ಬೇಕು ಮಾಡಿರ್ತೀನಿ. ಈಗನು ಜಗಳ ಆಯ್ತು ಮೊನ್ನೆ, ಅವ್ರಿಗೂ ಕೂಡ ನಾನು ಕರೆಸಿದ್ದೆ, ಕರೆಸಿ ಕೊಡ್ರಪ್ಪ ಕೇಸ್ ಅಂತೆಲ್ಲ ಹೇಳಿದೆ. ಆಯ್ತು ನಮಾಜ್ ಮುಗಿಸ್ಕೊಂಡ್ ಬರ್ತೀನಿ ಅಂತ ಹೇಳಿ ಅದನ್ನ ಮಾಡ್ಕೊಂಡು ಹೋಗ್ತಾರೆ. ಅದನ್ನ ನಾವು ಕಾನೂನು ಪ್ರಕಾರ ಏನ್ ಮಾಡ್ಬೇಕು ನಾವು ಮಾಡ್ಕೋತೀವಿ. ಆಮೇಲೆ ಈ ಹಿರಿಯರಾದಂತ ಎಲ್ಲರಿಗೂ ಗಣ್ಯರಿಗೆ ನಾನು ಕೇಳ್ಕೊಳ್ಳೋದಷ್ಟೇ, ನಿಮ್ ನಿಮ್ ಮನ್ಯಾಗ ನಿಮ್ಮ ಮಕ್ಕಳಿಗೆ ಒಂದ್ ಸ್ವಲ್ಪ ಒಳ್ಳೆ ದಾರಿ ನಡೀರಿ ಅಂತ ಹೇಳಿದ್ರಂತಂದ್ರೆ ಅದು ನನಗೂ ಒಳ್ಳೇದಾಗತ್ತೆ ಅಂತ ಅನಿಸ್ತದ. ನಾವೇನು ಇವತ್ತು ನೌಕರಿ ಮಾಡೋರು ಇವತ್ತಿರ್ತೀವಿ, ಮತ್ತು ನಾಳೆ ಮುಂದಿನ ಊರಿಗೆ ಹೋಗ್ತೀವಿ, ಇರೋರು ನೀವು ಇಲ್ಲಲ್ಲ. ಈ ಎರಡು ದೇವ್ರ ಅದಾವಿಲ್ಲ ನಮ್ಮ, ಒಬ್ರು ಮುರ್ತುಜ್ ಖಾದರಿ, ಒಬ್ಬ ಮಾಂತಪ್ಪಜ್ಜ. ಅವರೇ ಅಂತ ಎಂತ ಚಂದ ದೋಸ್ತಿ ಇದ್ದ ಟೈಮ್ದಾಗ ನೀವ್ ಯಾಕೆ ಕಚ್ಚಾಡಿ ಬಡ್ದಾಡ್ಬೇಕು? ಆ ಅವ್ರು ಇದ್ದ ಇರೋ ತನಕ ಯಾವುದೇ ಅಹಿತಕರ ಘಟನೆಗಳು ಜರಗಾಕ್ ಕೊಟ್ಟಿಲ್ಲ ಅವರು. ಈಗ ಅವರೇ ಅವ್ರ ಹತ್ರನ ಅನ್ಯ ಭಾವನೆ ಇಲ್ಲ. ನಾವು ಎಲ್ಲಾರು ಒಂದೇ, ನಾವೇ ಎಲ್ಲಾರು ಗೆಳೆಯರು, ನಾವೇ ಎಲ್ಲ ದೋಸ್ತರಂತೆ ಅವ್ರ ದೇವ್ರ ಅಂತಾರೆ ನಡ್ಕೊಂಡಿದ್ದಾರೆ. ಮತ್ತೆ ನಾವು ಅವ್ರ ಮುಂದೆ ನಾವು ಹುಟ್ಟಿದವರು, ನಾವು ಈ ರೀತಿ ಅನ್ಯ ಭಾವನೆ ಮಾಡ್ಕೊಳ್ಳೋದ್ಕಿಂತ ಎಲ್ಲಾರು ಒಕ್ಕಟ್ಟಾಗಿ ನಡೀರಿ ಅಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಟ್ ಅದನ್ನಾಗಿಲ್ಲ. ಇನ್ನೊಂದು ಏನಂತಂದ್ರೆ ಕೋಮು ಗಲಭೆ ಅನ್ನುವಂಥದ್ದು ಇಲ್ಲ ಇಲ್ಲಿ, ಹಿಂದೂ ಮುಸ್ಲಿಂ ಅಂತ ಜಗಳ ಇಲ್ಲ. ಅಗದಿ ಶಾಂತ ರೀತಿಯಿಂದ ನಾನು ಮೊದಲು ಹೆಂಗಿದ್ದೆ, ಈಗೂ ನಾ ಬಂದ ಮೇಲೇನು ಕೂಡ ಹಂಗೆ ಅದ. ಅದಕ್ಕೆ ತಾವು ಎಲ್ಲರೂ ದಯವಿಟ್ಟು ಹಿರಿಯರು ನಿಮ್ ನಿಮ್ಮ ವಾರ್ಡ್ನಲ್ಲಿ, ನಿಮ್ ನಿಮ್ಮ ಮನೆ ಕಡೆಗಳಲ್ಲಿ, ನಮ್ಮ ಕಾಜಿ ಚಾಚಾರಾಗ್ಲಿ, ಭಗವಾನ್ ಸರ್ ಆಗ್ಲಿ, ಯಲ್ಲಪ್ಪಣ್ಣ ಗೌಡ್ರು, ನಮ್ಮ ಇವರು ಯಾರು ನಮ್ಮ ಹ್ಮ್ ಇವರು ಪತ್ರಿಕಾ ಮಾಧ್ಯಮದವರು, ಆಮೇಲೆ ಹಿರಿಯರು ಎಲ್ಲರೂ ಸೇರಿದಿರಿ ಇಲ್ಲಿ, ಶಾಮಣ್ಣ ಅಷ್ಟು ಕೂಡಿ ನೀವು ನಿಮ್ಮ ನಿಮ್ಮ ಹುಡುಗರಿಗೆ, ನಿಮ್ಮ ಆಜು ಬಾಜುದವ್ರಿಗೆ ಎಲ್ಲರಿಗೂ ಒಂದಿಟ್ಟು ಒಳ್ಳೆ ದಾರಿಯಲ್ಲಿ ನಡೀರಿ. ಯಾರು ಕೆಟ್ಟದ್ದನ್ನ ಹೇಳಲ್ಲ, ಬಟ್ ಆ ಹುಡುಗರು ಬಿಸಿ ರಕ್ತ ಇರ್ತದೆ, ಆ ರೀತಿ ಮಾಡ್ತಾರೆ. ಆ ರೀತಿ ಮಾಡೋದ್ರಲ್ಲಿಂತ್ರ ಕಾನೂನನ್ನ ಕೈಯಾಗಿ ತಗೊಳ್ಳಿದ್ರೆ ಅವ್ರಿಗೆ ಏನಾಗುತ್ತೆ ಅನಾಹುತ ಅಂತ ಗೊತ್ತಿದೆ. ಅದಕ್ಕೆ ದಯವಿಟ್ಟು ಕಾನೂನು ಯಾರು ಕೈ ಕೈ ತಗೋಬೇಡ್ರಿ. ನಾವು ಎನಿ ಟೈಮ್ನು ನಾವು ನಿಮ್ಗೆ ಸಾಥ್ ಕೊಟ್ಟಿದೀವಿ. ಯಾವ ಟೈಮ್ದಲ್ಲಿ ಆದ್ರೂ ಕೂಡ ನಾವು ಬಂದ್ ನಿಂದಿರ್ತೀವಿ. ಏ ಹೋಗ್ಲೋ ನೀವೆಲ್ಲ ನಡಿ ನಡಿ ಅಂತೇಳಿ ಫೋನ್ ಹಚ್ಚಿದಾಗ ಯಾರು ಯಾರಾದ್ರೂ ನಮ್ಮವರಾಗ್ಲಿ ನಾನಾಗ್ಲಿ ಈ ರೀತಿ ಮಾತಾಡಿದ್ದು ಎಲ್ಲಾದ್ರೂ ಕೇಳಿದ್ದೀರಾ? ಯಾರಾದ್ರೂ ಆ ರೀತಿ ಮಾಡ್ಯಾರಿ ಮೇಡಮ್ ಅಂತ ಕಂಪ್ಲೇಂಟ್ ಹೇಳ್ರಿ. ಮೇಡಮ್ ನೀವೇ ಮಾಡಿದೀರಾ ಅದನ್ನೇ ಹೇಳ್ರಿ. ಎನಿ ಟೈಮ್ ನಾನು ಫೋನ್ ಹಚ್ಚಿದ್ರು ಕೂಡ ನಾನು ಆಯ್ತು ಬಂದೆ, ಹೌದಾ ತಡಿ ಬಂದೆ. ಯಾರು ಒಂದಕ್ಕೆ ಹಚ್ಚಲಕ್ಕ, ಎರಡಕ್ಕೆ ಹಚ್ಚಲಕ್ಕ, ಹನ್ನೆರಡಕ್ಕೆ ಹಚ್ಚಲಕ್ಕ ಹಿಂಗೈತ್ರಿ ಮೇಡಮ್ ಇಲ್ಲಿ ಜಗಳ ಮಾಡ ಬಂದೆ ರೆಡಿನೇ ಎದುರಿಗೆ ಶೆಲ್ಲಿಗೆ ಬಾರಪ್ಪ ನೀನು ಬರ್ರಿ ಎಸ್ ಎಚ್ ಯಾರಾದ್ರೂ ನಡ್ರಿ ಅಲ್ಲಿ ಇಮಿಡಿಯೇಟ್ಲಿ ಅಂತೇಳಿ ಆಗುವಂತ ಅನಾಹುತಕ್ಕೆ ನಾನು ಇಮಿಡಿಯೇಟ್ಲಿ ಅಲ್ಲಿ ಹೋಗಿ ಅದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದು ಮಾಡಿದ್ದೀನಿ ನಾನು. ನನಗದು ನನ್ನ ಡಿಪಾರ್ಟ್ಮೆಂಟ್ದಲ್ಲಿ ನಾನು ಈ ಕಾಕಿ ಉಟ್ಕೊಂಡಿದ್ದಕ್ಕೆ ನನಗೆ ತೃಪ್ತಿ ಇದೆ. ಆದ್ರೂ ಕೂಡ ನೀವು ಕೂಡ ಅಲ್ಲಿ ಏನಾದರೂ ಅನಾಹುತ ಆಗಕ್ ನಿಂತು ಅಂತಂದ್ರೆ ಇಮಿಡಿಯೇಟ್ಲಿ ನಮ್ಗೆ ಫೋನ್ ಹಚ್ಚಿದ್ರ ಅಂತಂದ್ರೆ ನಾವು ಬಂದು ಹಾಜರಾಗ್ತೀವಿ. ಮೊನ್ನೆ ನಮ್ಮ ಕಾಜಿ ಚಾಚಾ ಅವರು ಅಲ್ಲಿ ಜಗಳ ನಡೆದ ತಕ್ಷಣ ಹಿಂದೆ ಫೋನ್ ಹಚ್ಚಿದ್ರು. ಹಂಗೆ ನಾವು ಒಬ್ರಿಗೊಬ್ರು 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 ಫೋನ್ ಹಚ್ಕೊಂತಾನೆ ಅಲ್ಲಿ ಓಡಿ ಹೋಗ್ಬಿಟ್ಟಿವಿ. ಇಲ್ಲ ಅಂತಂದ್ರೆ ಇನ್ನೂ ಏನೇನ್ ಆಗ್ತಿತ್ತು ಗೊತ್ತಿಲ್ಲ. ಅದಕ್ಕೋಸ್ಕರ ನಮ್ಮ ಅಲ್ಲೇ ಜಸ್ಟ್ ನಾನು ಹೋಗಿ ಹಿಂಗಾಚಿ ಬಂದಿದೀವಿ ನಾವು. ಆ ರೌಂಡ್ ಹಾಕೊಂಡ ಹೋಗಿ ನಾನು ಈ ಕಡೆ ಬರ್ಬೇಕಾತಂದ್ರೆ ನಾ ಈ ಕಡೆ ಬಂದ್ಮೇಲೆ ಆ ಕಡೆ ಆಗಿದ್ದು. ಇವ್ರು ಫೋನ್ ಹಚ್ಚಿದ ತಕ್ಷಣ ಹಿಂದೆ ಓಡಿ ಹೋಗಿವಿ ಎಲ್ಲಾರು ಎಲ್ಲರೂ. ಅದಕ್ಕೆ ದಯವಿಟ್ಟು ಹಂಗೆ ಏನಾದರೂ ನಿಮ್ಮ ಮಾತು ಕೇಳಲಾರ್ದಂತ ಮಕ್ಕಳುಗಳು ಇದ್ದು ಅಂತಂದ್ರೆ ಮೊದಲೇ ಹೇಳ್ರಿ, ನಾವು ಮುಂಜಾಗ್ರತಾ ಕ್ರಮವಾಗಿ ನಾವು ಅವ್ರಿಗೆ ಆಕ್ಷನ್ ತಗೋತೀನಿ ನಾನು. ಆಮೇಲೆ ನಮ್ಮ ಕಾನೂನು ಪ್ರಕಾರ ಏನ್ ಮಾಡೋದು ನಾನು ಅದನ್ನ ಮಾಡ್ತೀನಿ. ಯಾಕಂತಂದ್ರೆ ಊರಲ್ಲಿ ಎಲ್ಲ ಕಲಹಗಳನ್ನು ಉಂಟು ಮಾಡುವಂಥದ್ದು ಇತ್ತಂತಂದ್ರೆ ನಾವು ನೋಡ್ಕೋತ ಕುಂದ್ರಕ್ಕಾಗಲ್ಲ. ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ನಾವಾಗ್ಲಿ ನಮ್ಮ ಮೇಲಾಧಿಕಾರಿಗಳಾಗ್ಲಿ ಇದಕ್ಕೆ ನಾವು ಆಸ್ಪದ ಕೊಡಲ್ಲ. ಒಳ್ಳೇದಕ್ಕನ್ನ ಒಳ್ಳೆಯವ್ರ ಜೊತೆ ನಾವು ಒಳ್ಳೆಯಾಗಿ ಇರ್ತೀವಿ. ಕೆಟ್ಟದ್ ಮಾಡಿದ್ರ ಅಂದ್ರೆ ನಮ್ಮ ಕಾನೂನು ಪ್ರಕಾರ ಏನೈತಿ ಅದನ್ನ ನಾವು ನಡೆಸ್ಕೋತೀವಿ. ಆಮೇಲೆ ಇನ್ನೊಂದು ವಿಷಯ, ಈಗ ಮೊಹರಂ ಬಂದಿದೆ, ಎಲ್ಲರೂ ಕೂಡ ಶಾಂತ ರೀತಿಯಿಂದ ಮೊಹರಮನ್ನ ಆಚರಣೆ ಮಾಡೋಣ. ಅಷ್ಟು ಕೂಡಿಸಿ ನಮ್ಮ ಪೊಲೀಸರಿಗೆ ತಾವು ಸಾಥ್ ಕೊಡ್ರಿ, ನಿಮ್ ನಿಮ್ ಹುಡುಗರಿಗೆ ಹೇಳ್ರಿ, ಯಾವುದೇ ತರ ಘಟನೆ ಆಗ್ಬಾರ್ದು, ಆಗ್ಲಾರ್ದಂಗ್ ನೋಡ್ಕೊಡ್ರಿ ಅಂತ ಹೇಳ್ರಿ. ಆಮೇಲೆ ಹಂಗೇನಾದ್ರೂ ನಿಮ್ ಮುನ್ಸೂಚನೆಯಾಗಿ ಏನಾದ್ರೂ ಗೊತ್ತಾಯ್ತು ಅಂತಂದ್ರೆ ಇಮಿಡಿಯೇಟ್ಲಿ ನಮ್ಗೆ ಫೋನ್ ಹಚ್ಚಿರಿ, ಒನ್ ಒನ್ ಟು ಕಾಲ್ ಮಾಡ್ರಿ, ಆ ನಾವು ಬಂದು ಇಮಿಡಿಯೇಟ್ಲಿ ಅಟೆಂಡ್ ಆಗ್ತೀವಿ. ಆಮೇಲೆ ಇನ್ನೊಂದು ವಿಷಯ, ಈಗ ಕೆಲವೊಬ್ರು ಹಿರಿಯರಿಗೆ ಬೆಲೆ ಕೊಡಂಗಿಲ್ಲ, ಏ ಅದೇ ನಡಿ ಅಕ್ಲೆ ಅವ್ರೇನ್ ಹೇಳ್ತಾರ ಅಂತ ಅನ್ನುವಂಥ ಲೆಕ್ಕಕ್ಕೂ ಒಂದಿಷ್ಟು ಹುಡುಗರು ಇದಾವೆ. ಆ ಅವ್ರಿಗೆ ನೀವು ಮನೆಯಲ್ಲಿದ್ದಂಥ ಪೇರೆಂಟ್ಸ್ಗಳು ಅವ್ರಿಗೆ ಹೇಳ್ರಿ, ನಿಮ್ ಪೇರೆಂಟ್ಸ್ ಏನಿರ್ತಾರಲ್ಲ ನಮ್ಮ ಮಕ್ಕಳಿಗೆ ನಾವು ಯಾವ ರೀತಿ ಇಡ್ಬೇಕು, ಹೆಂಗ್ ಮಾಡ್ಬೇಕು ಅನ್ನುವಂಥದ್ದನ್ನು ತಾವು ಹೇಳ್ರಿ. ಆಮೇಲೆ ನಮ್ಮ ಮಕ್ಕಳ ಭವಿಷ್ಯ ನಮ್ಮ ಕೈಯಲ್ಲಿ ಇರ್ತದೆ. ನಾವಾಗಿ ಕುಂತ್ಕೊಂಡು ನಾವು ಮಕ್ಕಳ ಬಗ್ಗೆ ಒಳ್ಳೇದನ್ನ ಹೇಳಿದ್ರೆ ಒಳ್ಳೇದಾಗತ್ತೆ. ನಾವಾಗಿ ಕುಂತ್ಕೊಂಡು ಹೋಲ್ ಬಿಡು ನನ್ನ ಮಗ ಏನ್ ಮಾಡ್ತಾನೆ ಭಾರಿ ಅದಂತ ತಗೋ ಹಂಗಂದ್ರೆ ಭವಿಷ್ಯ ಹಾಳು ಮಾಡ್ಕೋತಾರೆ. ಅದಕ್ಕೆ ತಿದ್ದುಕೊಳ್ಳೋಕೆ ಸಾಕಷ್ಟು ಅವಕಾಶ ಇದೆ, ತಿದ್ದಿಸ್ರಿ ಮಕ್ಕಳಿಗೆ. ಒಳ್ಳೆ ಸಾಲಿ ಗಿಲಿ ಕಲಿಸಿ ಏನೋ ಒಂದು ಒಳ್ಳೆ ಕೆಲ್ಸಕ್ಕೆ ಹಚ್ಚಿರಿ, ನೌಕರಸ್ ಮಾಡ್ರಿ. ಆಮೇಲೆ ಊರಲ್ಲಿ ಬೇಕಾದಾಗಲ್ಲಕದು ಏನೇ ಇದ್ರೂ ಕೂಡ ಇಮಿಡಿಯೇಟ್ಲಿ ನಮ್ಗೆ ತಿಳಿಸ್ಬೇಕಂತ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದಿರಿ. ಎಲ್ಲರೂ ಮೊಹರಂ ಶಾಂತ ರೀತಿಯಿಂದ ನಮ್ಗೆ ಮಾಡ್ಲಿಕ್ಕೆ ಮಾಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದೀರಿ. ನಾವು ಕೂಡ ನಮ್ಮ ಇಲಾಖೆ ವತಿಯಿಂದ ತಮ್ಗೆ ಏನ್ ಬೇಕಾದ ಅನುಕೂಲ ಬೇಕು ಅದನ್ನೆಲ್ಲ ನಾನು ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ನಿಮಗೆ ಮಾತು ಕೊಡ್ತೀನಿ. ಅದು ಎಷ್ಟೇ ಸಿಬ್ಬಂದಿ ಇರಲ್ಲ ನಮ್ಮಲ್ಲಿ, ಒಂದು ಒಬ್ರಿದ್ರೆ ಒಬ್ಬಕ್ಕಿಂತ ನಾಲ್ಕು ಮಂದಿ ಸಿಬ್ಬಂದಿ ಕೆಲಸ ಮಾಡುವಷ್ಟು ನಾನು ಮಾಡ್ತೀನಿ. ಯಾಕಂದ್ರೆ ಇದು ನಮ್ಮೂರು, ನಮ್ಮ ಇಲಾಖೆ, ನಮ್ಮ ಡಿಪಾರ್ಟ್ಮೆಂಟು ಟ್ವೆಂಟಿ ಫೋರ್ ಅವರ್ಸ್ ನೌಕರಿ ಮಾಡ್ತೀವಿ ಅಂತೇಳಿ ನಾವು ಎಲ್ಲ ಪ್ರಮಾಣ ವಚನ ಮಾಡಿರ್ತೀವಿ. ಯಾರಿಗೂ ಕೂಡ ನಾವು ಆ, ಅನ್ಯಾಯ ಆಗಕ್ ಕೊಡಲ್ಲ. ಎನಿ ಟೈಮ್ ನಿಮ್ಗೆ ಏನೇ ಪ್ರಾಬ್ಲಮ್ ಆದ್ರೂ ಕೂಡ ನಾವು ಸಾಥ್ ಕೊಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನೀವು ಕೂಡ ನಮ್ಮ ಡಿಪಾರ್ಟ್ಮೆಂಟ್ಗೆ ಸಾಥ್ ಕೊಡ್ತೀರಾ, ಇನ್ನೂ ಕೊಡ್ರಿ ಅಂತ ಹೇಳಿ ನನಗೆ ಈ ಸಂದರ್ಭದಲ್ಲಿ ನಾನು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾವು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಆ, ನಮ್ಮ ಕರೆಗೆ ಹೋಗೊಟ್ಟು ಬಂದು ಭಾಗವಹಿಸಿ ತಮ್ಮ ಅನಿಸಿಕೆಗಳನ್ನು ಹೇಳಿಕೊಟ್ಟಿದ್ದಕ್ಕೆ ಹಾಗೂ ನಮ್ಮ ಕ್ರೈಮ್ ಪಿ ಎಸ್ I Kirshar ಸಾಹೇಬರು ಅವರು ಕೂಡ ಇಲ್ಲಿ ಬಂದು ಒಂದು ವರ್ಷ ಆಯ್ತು. ಅವರು ಈ ಇಲ್ಕಲದಲ್ಲಿ ಏನೇ ಆದರೂ ಕೂಡ ನಮ್ಮ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿದ್ದಾರೆ. ನಮ್ಮ ಸಿ ಪಿ ಐ ಸಾಹೇಬರಾಗಲಿ, ನಮ್ಮ ಡಿ ಎಸ್ ಪಿ ಸಾಹೇಬರಾಗಲಿ, ನಮ್ಮ ಎಸ್ ಪಿ ಸಾಹೇಬರು ಎಲ್ಲ ಒಳ್ಳೆ ಮಾರ್ಗದರ್ಶನ ನೀಡಿರ್ತಾರೆ ನಮಗೆ. ಅವ್ರ ಮಾರ್ಗದರ್ಶನದಲ್ಲಿ ನಾವು ನಡೀತಾ ಇದ್ದೀವಿ. ಏನೇ ಘಟನೆ ಆದ್ರೂ ಕೂಡ ಅವರು ನಮ್ಗೆ ಈ ರೀತಿ ಮಾಡಿ ಅಂತೇಳಿ ಸಲಹೆ ಸೂಚನೆಗಳನ್ನು ನೀಡ್ತಾರೆ. ಅವ್ರ ಸಲಹೆ ಸೂಚನೆ ಮೇರೆಗೆ ನಾವೆಲ್ಲ ಮಾಡ್ತಾ ಇದ್ದೀವಿ. ಹಾಗೂ ನೀವು ಕೂಡ ನಮ್ಗೆ ಒಳ್ಳೆ ರೀತಿಯಿಂದ ಸಾಥ್ ಕೊಡ್ರಿ ಅಂತ ಕೇಳ್ಕೊತಾ ನನ್ಗೆ ಈ ಸಂದರ್ಭದಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ ಎಲ್ಲರಿಗೂ ತುಂಬಾ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀವು ಭಾಳ ಸಹನೆ ತೊಗೊಂಡ್ ತೊಗೊಂಡ ಊರಾಗ ಹಿಂಗ ಗಲಾಟೆ ಭಾಳ ಆಗತ್ತ ಅಂತ ನನಗ ಅನ್ಸಕತ್ತ.
ಏನಿಲ್ಲ, ಹಂಗೇನಿಲ್ಲ.
ನೀವು ಒಂದೀಟ್ ಇನ್ನ
ನಾವು ನಾವು ಎಲ್ಲ ಮಾಡ್ತೀವಿ. ಏನ್ ಮಾಡ್ಬೇಕು, ಯಾವ ಟೈಮ್ದಾಗ ಯಾವ ಟೈಮ್ದಾಗ ಏನ್ ನೋಡಪ್ಪ, ಲಾಠಿ ತಗೊಳಕ್ ಜಾಸ್ತಿ ಹೊತ್ತಾಗಂಗಿಲ್ಲ, ಜಾಸ್ತಿ ಹೊತ್ತಾಗಂಗಿಲ್ಲ.
ಕೈ ಬಿಡ್ರಿ, ಕೈ ಬಿಡ್ರಿ, ಕೈಯಾಗ ನಿಮ್ ಲಾಠಿ ತಗೋರಿ ಇನ್ನ.
ಯಾಕಂತಂದ್ರೆ ಒಂದ ನಿಮಿಷ ಇಲ್ ಇಲ್ಲ ಇಲ್ಲ ನಾನ್ ಲಾಠಿ ತಗೊಂಡೆ ಅಂತ ನಾನ್ ಲಾಠಿ ತಗೊಳಕ್ ನನ್ಗೇನ್ ಬಹಳ ಹೊತ್ತಾಗಂಗಿಲ್ಲ, ಲಾಠಿ ತಗೋಬಹುದು.
ಮಾಡಿದ್ರಿ ಅಂತ ಶಾಂತಿ ಆಗತ್ತೆ, ಊರ್ ಮೊದ್ಲಿಟ್ಟು ಶಾಂತಿ ಆಗತ್ತೆ.
ಬಟ್ ಲಾಠಿ ತಗೊಂಡ್ರ ಅಂತಂತಂದ್ರೆ ಸುಮ್ ಕುಂದ್ರಂಗಿಲ್ಲ. ಯಾರಾದ್ರೂನು ನಮ್ಮ ಎಲ್ಲಾರು ನೀವೇ ನಮ್ಮರೇ ನಿಮ್ಮವರೇ ಕೊಡ್ಸಿ ಕೊಡೋಣ, ಮೇಡಮ್ ಈ ರೀತಿ ಹೊಡೆದಾಳೆ ಅಂತೇಳಿ ಅದನ್ನೇ ದೊಡ್ಡ ಆ ಮೇಡಮ್ ಎದಕ್ ಹೊಡೆದಾಗಲ್ಲಿ ತಪ್ಪು ಏನ್ ನಡೀತಾ ಇದೆ ಅದನ್ನ ತಪ್ಪು ಯಾರು ಕಂಡುಹಿಡಿಯಂಗಿಲ್ಲ.
ಅದನ್ನ ಅದನ್ನ ಯಾರು ಅನ್ನೋದಿಲ್ಲ.
ಬಟ್ ಅದನ್ನ ಏ ಇಲ್ಲ ಬೇಡ, ಅದನ್ನ ನಾನ್ ಮಾತಾಡ್ತೀನಿ ಆಮೇಲೆ.
ಈಗ ಮೇಡಮ್ ಅವರೇ, ಯಾವ ಜಾಗ ಬಿಡ್ಬೇಕು ಅಲ್ಲಿ ಬಿಡ್ದಿರ್ತಾರ.
ಹಾ.
ಅಂದ್ರೆ ನಮ್ದು ಇದು ಕೆಲವೊಂದು ಸಂದರ್ಭದಾಗ ಬೇಸಾಯ ಬಂದ್ಮೇಲೆ ಬಡಿಗೆ ಹಿಡ್ದು ನೋಡಿಲ್ಲ ನಾವು.
ಇಲ್ಲ ಇಲ್ಲ, ಅದನ್ನ
ಕೆಲವೊಂದು ಸಂದರ್ಭದಾಗ ಘಟನೆಗಳು ನಡೆದಾಗ ಕೇಸ್ ಕೊಡಕ್ ಮುಂದೆ ಯಾರು ಬಂದಿಲ್ಲ, ಸೋಮವಾರ ಕೇಸ್ ಮಾಡ್ಕೊಡೋದು ಮೇಡಮ್ ಮಾಡ್ತೇನೆ. ಕಾನೂನುಬದ್ಧವಾಗಿ ಕಾನೂನು ಚೌಕಟ್ಟಿನಲ್ಲಿ ಏನ್ ಮಾಡ್ಬೇಕು ಅದು ಮಾಡ್ಯಾರ. ಇಲ್ಲಿ ಸ್ಟೇಷನ್ ಮುಂಭಾಗದಲ್ಲಿ ಕೆಲವು ಸಂದರ್ಭಗಳು ಘಟನೆಗಳು ನಡೆದವು. ಅವಾಗ ಯಾರು ಮುಂದೆ ಬಂದಿಲ್ಲ ಕಂಪ್ಲೇಂಟ್ ಕೊಡಕ್ಕೆ. ಮತ್ತೆ ಯಾರು ಬಂದಿಲ್ಲ ಅಂತಂದ್ರೆ ಕೇಸ್ ಹಾಕೊಂಡ್ರು. ಯಾವ ಕೇಸ್ ಮಾಡ್ಕೊಳಕ್ ಪವರ್ ಐತೆ, ಆ ಕೇಸ್ ಮಾಡ್ಕೊಂಡಾರ. ಅದು ಇರ್ಲಿ, ಆದ್ರೂ ಆದ್ರೂ ನಮ್ಮ ಊರಿನ ಒಂದು ಗೌರವನ ತಂದಾರ ಆಗ್ತಾರೆ. ಯಾಕಂತಂದ್ರ ಆ ಕಂಟಿ ಸರ್ಕಲ್ದಲ್ಲಿ ಬರಂತ ಒಂದು ಏನು ಹುಡುಗ, ಕಾಲೇಜ್ ಹೋದ ಹುಡುಗ, ಆ ಟಿವಿಯಲ್ಲಿ ಬಂತು. ನಮ್ಗೆ ಒಂದು ಏನ್ ನಮ್ಮ ಊರಿಗೆ ಒಬ್ಬ ಪಿ ಎಸ್ ಐ ಮೇಡಮ್ ಅವರು ಒಂದು ಮಾನವೀಯತೆಯನ್ನು ಬೆಳೆದಲ್ಲ, ಅದು ನಮ್ಮ ಊರಿಗೆ ಒಂದು ಗೌರವ. ಇಲ್ಲಿ ಬಂದಂತ ಪಿ ಎಸ್ ಐಗಳು ಯಾರು ಕಾರ್ಯ ಮಾಡಿರೋದಿಲ್ಲ, ನಮ್ಮ ಅಕ್ಕರ್ ಮಾಡಿರೋದು ಒಂದು ಬಹಳ ಹೆಮ್ಮೆ ನಮ್ಗೆ. ಆ ಸಂದರ್ಭದಾಗ ಒಂದು ನಮ್ಮ ಊರಿನ ಒಂದು ಹೆಸರು ಬಂತು, ಅದಕ್ಕೆ ನಾವು ಹೆಮ್ಮೆ ಪಡ್ಬೇಕು. ಜೊತೆಲಿ ಊರು ಶಾಂತಿ ಐತಿ ಇಲ್ಲಂತಿಲ್ಲ. ಇನ್ನೊಂದ್ ಸ್ವಲ್ಪ ಉಪಯೋಗ ಮಂದಿಗಳು ಯಾರು ಅಂತ ಗಮನಕ್ಕೆ ಐತೆ ಅಂತಂದು ಕರೆಸಿ ಪರ್ಸನಲ್ ಆಗಿ ನೀವು ಏನ್ ತಾಕೀತು ಕೊಡೋಕೆ ಮಾಡ್ರ, ಅದ್ರಾಗ ಯಾರೋ ಪಾಲ ಹಿರಿಯರು ಬಂದು ಭಾಗವಹಿಸಲ್ಲ ಆ ವಿಚಾರದಾಗ. ಆಮೇಲೆ ಒಂದು ಸ್ವಲ್ಪ ಫೋನ್ ಒಂದು ಚಾಲು ಮಾಡಿಸ್ಬಿಡಿ.
ರೋಡ್ ಏನಾಗ್ತದೆ ಅಂತಂದ್ರ ಅದನ್ನ ದೊಡ್ಡ ಹೈಲೈಟ್ ಮಾಡ್ಬಿಡ್ತೀವಿ. ಹಿಂಗಾಯ್ತು, ಇಳಕಲ್ದಲ್ಲಿ ನಾಯಕ್ ಮೇಡಮ್ ಈ ರೀತಿ ಮಾಡಿದ್ರು, ಹೊಡೆದ್ರು ಬಡದ್ರು, ಅಮಾಯಕರನ್ನ ಥಳಿಸಿದರು ಪೊಲೀಸರು ಅಂತ ಹೇಳಿ. ಆ ಇವ್ರ ಜೊತೆನೆ ಲಾಸ್ಟ್ ಟೈಮ್ ಜಗಳ ಬಿದ್ರು ಮೊಹರಂದಾಗ, ನಮ್ ದುರ್ಗೇಶನ್ ಜೊತೆನೆ ಜಗಳ ಬಿದ್ರು. ಏ ನಡಿ ಯಾಕೆ ಮಾಡ್ತೀರ ಅಂತಂದ್ರ, ಆ ನಮ್ ದುರ್ಗೇಶನ್ ಜೊತೆನೆ ಜಗಳ ಬಿದ್ರು. ಯಾಕ್ರು ಹಿಂಗಂದಿದ್ದಕ್ಕೆ ಅವ ಯಾವನೊಬ್ಬ ಮೈ ಮೇಲೆ ಬಂದ, ಮೈ ಮೇಲೆ ಬರ್ತೀನಿ ನೀನ್ ಅಂತೇಳಿ ಒಂದ್ ಸ್ವಲ್ಪ ಹಂಗೆ ಹಿಡಿದು ಈ ಕಡೆ ಸರ್ಸಿದ್ದಕ್ಕನ ಆತಗ ದೊಡ್ಡದೊಂದು ಹೈಲೈಟ್ ಇಶ್ಯೂ ಮಾಡ್ಬಿಟ್ಟಿದ್ರು ಅದು. ಮತ್ ಆ ಟೈಮ್ದಾಗ ಸಡನ್ ಆಗಿ ನಾನು ಅಲ್ಲಿ ಬಂದೆ, ಎಲ್ಲಿಂದ ಅನಂತಪುರ ಹಿಡಿದು ಅಲ್ಲಿಗೆ ಬಂದೆ ನಾನು. ಬಂದು ಮತ್ತೆ ಆ ಕಡೆ ಶಾಂತ ಮಾಡಿದೆ. ಅದು ನಾವು ಕಾನೂನು ಪ್ರಕಾರ ನಾವು ಏನ್ ಮಾಡ್ಬೇಕು ಮಾಡತ್ತೀವಿ. ಹೈಯೆಸ್ಟ್ ನಾನೇ ಸೋಮೋಟು ಕೇಸ್ ಮಾಡ್ಕೊಂಡೈತಿ, ಸೋಮೋಟು ಕೇಸ್ ಮಾಡ್ಕೊಂಡೈತಿ ಬಾಗಲಕೋಟೆ ಜಿಲ್ಲೆ ಒಳಗೆ ನಾನೇ ಫಸ್ಟ್ ಇಳಕಲ್ ಸ್ಟೇಷನ್ದಲ್ಲೇ ಮಾಡ್ಕೊಂಡಿದ್ದೆ. ಹಾ ಅದನ್ನ ನಾವು ಹೇಳಂಗಿಲ್ಲ ಯಾರಿಗೂ, ನಾ ಹಿಂಗ್ ಮಾಡಿ ನೋಡು ಹಂಗ್ ಮಾಡಿ ನೋಡು ಅಂತ ಹೇಳಂಗಿಲ್ಲ. ಯಾಕಂದ್ರೆ ನಾವು ಯಾರು ಕೇಸ್ ಕೊಡಕ್ ಮುಂದೆ ಬರಲ್ಲ, ಬರ್ರಿ ಅಂದ್ರೆ ಅವ್ರು ಬರಲ್ಲ. ಬರ್ರಪ್ಪ ಕೇಸ್ ಕೊಡ್ರಿ ಅಂದ್ರೆ ಕೇಸ್ ಕೊಡಂಗಿಲ್ಲ. ಕೇಸ್ ಕೊಡ್ಲಿಲ್ಲ ಅಂದ್ರೆ ನಾನು ಕಾನೂನು ಪ್ರಕಾರ ಮಾಡ್ಲೇಬೇಕಲ್ಲ. ನಾನು ಅವ್ರು ಬಿಡು ರಾಜ್ಯ ಕರ್ಕೊಂಡು ಹೋಗ್ತಾರಿಲ್ಲ ಮಾಡ್ತೀವಿ, ಮತ್ತೆ ಮುಂದೆ ಅದನ್ನೇ ವಿಷಯ ಇಟ್ಕೊಂಡಿರ್ತಾರ ಅವ್ರು. ಇಟ್ಕೊಂಡು ಮತ್ತೆ ಮುಂದುವರಿಬಾರ್ದು ಅಂದ್ರೆ ನಾವು ಸೋಮೋಟು ಕೆಲಸ ನಾ ಮಾಡ್ಕೋತೀನಿ. ಆಮೇಲೆ ಮಾನವೀಯತೆ ತೋರಿಸ್ಬೇಕಂದ್ರೆ ನಾವು ಜನಸ್ನೇಹಿ ಪೊಲೀಸರು, ನಮ್ಗ ಜನಸ್ನೇಹಿ ಪೊಲೀಸರು ಅಂತೇಳಿ ನಾವು ಎಲ್ಲರಿಗೂ ನಿಮ್ಗೆ ಜನಸ್ನೇಹಿಯಾಗಿ ಹೋಗ್ಬೇಕು, ಒರಟತನ ಮಾಡಬಾರ್ದು. ಬಂದ್ರಿ ಬರ್ರಿ, ಸ್ಟೇಷನ್ ಬರ್ರಿ, ಕೂಡ್ರಿ, ನೀರು ಕುಡೀರಿ, ನಿಮ್ದು ಏನಾದ್ರು ಪ್ರಾಬ್ಲಮ್ ಹೇಳ್ರಿ ಅನ್ನುವಂಥದ್ದು ನಾವು ಜನಸ್ನೇಹಿ ಪೊಲೀಸರು ಇದೀವಿ. ನಿಮ್ಗೆ ಏನೇ ಇದ್ರು ನಾವು ಪ್ರೀತಿಯಿಂದ ಗೆಲ್ಲಬೇಕು. ಆಮೇಲೆ ಯಾರು ಅವರು ಕೆಟ್ಟತನ ಮಾಡ್ತಾರಲ್ಲ ಅವ್ರಿಗೆ ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ಏನ್ ಬೇಕು ನಮ್ಮ ಕಾನೂನು ಪ್ರಕಾರ ನಾವು ಮಾಡ್ತೀವಿ. ಅದಕ್ಕೆ ನಾನು ನಮ್ಮ ಕಾನೂನು ಏನ್ ಹೇಳ್ತೈತೆ ಅದನ್ನ ಮಾಡಕತ್ತೀವಿ, ಅದನ್ನು ಮಾಡ್ತೀವಿ.
ಮುಂದೆ ಕೆಲವೊಬ್ರು ಹೇಳ್ತಾರಲ್ಲ, ಈಗ ಹುಡುಗರು ಒಂದಿಷ್ಟು ಹಂಗದಾರ ಹಿಂಗದಾರ ಅಂತ, ಅದು ಪೇರೆಂಟ್ಸ್ ತಪ್ಪೈತಿ. ಆ ಎಲ್ಲದನ್ನ ಪೇರೆಂಟ್ಸ್ ಅವ್ರಿಗೆ ತಿದ್ದಿ ಬುದ್ಧಿ ಹೇಳ್ಬೇಕು. ಪೊಲೀಸರು ಏನ್ ಹೇಳ್ತಾರೆ, ಪೊಲೀಸರು ನಮ್ಮ ಕೆಲಸ ಏನೈತೆ ನಾವು ಮಾಡ್ತೀವಿ, ಕಾಗದಾಗಾದ್ರೂ ಮಾಡ್ತೀವಿ, ಕಾನೂನಾಗಾದ್ರೂ ಮಾಡ್ತೀವಿ. ಬಟ್ ನಮ್ಮ ಮಕ್ಕಳಿಗೆ ನಾವು ಜೋಪಾನ ಇಟ್ಕೊಳ್ಳೋದು ನಮ್ಮ ತಂದೆ ತಾಯಿ ಕರ್ತವ್ಯ. ಆ ಅದನ್ನ ತಾವು ಕೂಡ ಎಲ್ಲರೂ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ಮುಂದೆ ನಿಮ್ಗೆ ಹಂಗೇನಾದ್ರೂ ಇತ್ತಂತಂದ್ರೆ ಹೇಳ್ರಿ ನೀವು, ಬರ್ರಿ ಬರ್ರಿ ಮರ ಹೊಡಿ ಬರ್ರಿ ಅಂತೇಳಿ ಎಲ್ಲಾರು ಕರೀರಿ, ನಾವು ಊರನ್ನು ನೋಡೋಣ ಬೇಡ. ಆಮೇಲೆ ಅದು ನಾವು ಹೆಂಗ್ ಮಾಡ್ಬೇಕು, ನಾವು ಏನ್ ಮಾಡ್ಬೇಕು, ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ನಮ್ಮ ಕಾನೂನು ಪ್ರಕಾರ ಕಾನೂನು ಏನ್ ಹೇಳ್ತೈತೆ ಅದನ್ನ ಮಾಡ್ಕೊತೀವಿ. ಆಮೇಲೆ ನೀವು ಎಲ್ಲರೂ ಕೂಡಿಸಿ ಮೊಹರಮನ್ನು ಶಾಂತಿ ರೀತಿಯಿಂದ ನಡೆಸ್ಕೊಡ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ನಾನು ಅಭಿನಂದನೆ ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.